ವಕ್ಫ್ ವಿರುದ್ಧ ಹೋರಾಟ, ಬಿಜೆಪಿ ಮನೆಯಲ್ಲಿ ಕಿತ್ತಾಟ ಅನ್ನುವಂಥದ್ದು ಈಗ ಹೊಸ ಗಾದೆಯಾಗಿ ಪರಿವರ್ತನೆ ಆಗಿದೆ. ಒಂದು ಹೋರಾಟ ಮಾಡ್ತಿದ್ದಾರೆ, ಆದರೆ ಎರಡು ಬಣ. ಬಿಜೆಪಿಯಲ್ಲಿ ಈಗ 4 ತಂಡವಾಗಿದೆ. ವಕ್ಫ್ ವಿರುದ್ಧ ಹೋರಾಟ, ಎರಡು ಬಣ ಇದೆ. ಅದೇ ರೀತಿ ಬಿಜೆಪಿಯಲ್ಲಿ ಈಗ 4 ತಂಡ ರಚನೆ ಆಗಿದೆ. ವಿಜಯೇಂದ್ರ ವಿರುದ್ಧ ಬಸನಗೌಡ ಪಾಟೀಲ್ ಯತ್ನಾಳ್ ಈಗ ಕಿಡಿಕಾರ್ತಾ ಇದ್ದಾರೆ. ವಿಜಯೇಂದ್ರ ಮಾಡಿದ ತಂಡಕ್ಕೆ ಅಪ್ಪ ಅಮ್ಮ ಯಾರೂ ಇಲ್ಲ ಅನ್ನುವಂಥ ಮಾತನ್ನ ನೇರವಾಗಿಯೇ ಹೇಳ್ತಾ ಇದ್ದಾರೆ. ಈಗಾಗಲೇ ರಾಜಕೀಯವಾಗಿ ನೋಡೋದಾದ್ರೆ ವಿಪಕ್ಷವಾಗಿ ಬಿಜೆಪಿ ಒಟ್ಟಾಗಿ ಹೋರಾಟ ಮಾಡಬೇಕಾಗಿತ್ತು. ಆದರೆ ಬಿಜೆಪಿ ನಾಯಕರೇ ಈಗ ಪರಸ್ಪರ ಕಿತ್ತಾಡ್ತಾ ಇದ್ದಾರೆ, ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಪ್ರಮುಖವಾಗಿ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅತ್ತ ರಾಜ್ಯಾಧ್ಯಕ್ಷರು ಅಧಿಕೃತವಾಗಿ ಒಂದು ತಂಡವನ್ನು ಮಾಡ್ತಾ ಇದ್ದಾರೆ. ಒಟ್ಟು 4 ತಂಡಗಳು ಅಧಿಕೃತವಾಗಿದೆ. ಆ ತಂಡದ ಹೊರತಾಗಿ ಈಗ ಮತ್ತೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಇನ್ನೊಂದು ತಂಡ ರಚನೆ ಆಗಿದೆ. ಅದು ಕೂಡ ಒಂದು ತಿಂಗಳು ಪೂರ್ತಿ ಅಭಿಯಾನ ಮಾಡ್ತೀವಿ, ಒಂದು ತಿಂಗಳು ಪೂರ್ತಿ ರಾಜ್ಯ ಪ್ರವಾಸವನ್ನು ಮಾಡ್ತೀವಿ ಅಂತ ಯತ್ನಾಳ್ ಹೇಳ್ತಾ ಇದ್ದಾರೆ. ಹೀಗಾಗಿ ಯತ್ನಾಳ್ ಅವರು ಕೂಡ ಅತ್ತ ಬಿಜೆಪಿಯ ಅಧಿಕೃತ ತಂಡದ ವಿರುದ್ಧವೇ ಈಗ ಕಿಡಿಕಾರ್ತಾ ಇದ್ದಾರೆ.
ನಮ್ಮ ನೋಡಿ ಒಂದು 3 ತಂಡ ಮಾಡಿ, ಅದು ಡೇಟ್ ಇಲ್ಲ, ಯಾವ ಊರಿಲ್ಲ, ಏನೂ ಇಲ್ಲ, ಅದಕ್ಕೆ ಅವು ಇಲ್ಲ, ಅಪ್ಪಿಲ್ಲ. ಸೋಮ ಯತ್ನಾಳ್ರು ನಮ್ಮ ಟೀಮ್ ಮಾಡೈತನ ಮಾಡ್ಯಾರ. ಅವ್ರಿಗೇನು ವಕಫದ ಕಾಳಜಿ ಇಲ್ಲ, ಮೂಡ ಕಾಳಜಿ ಇಲ್ಲ, ವಾಲ್ಮೀಕಿ ಜನಾಂಗದ 187 ಕೋಟಿ ಹಗರಣದ ಕಾಳಜಿ ಇಲ್ಲ. ಅವ್ರ ಕಾಳಜಿ ಇರೋದು ಮುಂದೆ ಮುಖ್ಯಮಂತ್ರಿ ಹೆಂಗೆ ಆಗ್ಬೇಕು, ಮತ್ತೆ ಅಪ್ಪನ ಹಾಗೆ ಹೇಗೆ ಲೂಟಿ ಮಾಡಬೇಕು.